वसंत नवरात्रि प्रयुक्त श्री दुर्गा देवी के विशेष पूजे श्री ब्रह्मय्य स्वामीजी के ಗಗಾವತಿ ತಾಲೂಕಿನ ಆನೆಗುಂದಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದ ಇತಿಹಾಸ ಪ್ರಸಿದ್ಧ ಆನೆಗುಂದಿಯ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ವಸಂತ ನವರಾತ್ರಿ ಪ್ರಯುಕ್ತ ಹೊಸ ವರ್ಷದ ದಿನವಾದ ರವಿವಾರದಂದು ಶ್ರೀ ದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ದೇವಸ್ಥಾನದ ಪೀಠಾಧಿಪತಿ ಮತ್ತು ಪ್ರಧಾನ ಅರ್ಚಕ ಶ್ರೀ ಬ್ರಹ್ಮಯ್ಯ ಸ್ವಾಮೀಜಿ ಹೇಳಿದರು ಅವರು ಶನಿವಾರದಂದು ದೇವಸ್ಥಾನದ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಒಂಬತ್ತು ದಿನಗಳ ಕಾಲ ಜರುಗಲಿರುವ ವಸಂತ ನವರಾತ್ರಿ ಉತ್ಸವ ದಿನಂಪ್ರತಿ ಅಭಿಷೇಕ ಲಲಿತ ಸಹಸ್ರ ದಿನಂಪ್ರತಿ ಅಭಿಷೇಕ ಲಲಿತ ಸಹಸ್ರ ಪಾರಾಯಣ ಕುಂಕುಮಾರ್ಚನೆ ಹೋಮ ಇತ್ಯಾದಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು ಭಕ್ತಾದಿಗಳು ತಮ್ಮ ಸೇವೆಯನ್ನು ಸಲ್ಲಿಸಬಹುದಾಗಿದೆ ಆದ್ದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ನಾಡಿನ ವಿವಿಧ ಭಾಗಗಳಿಂದ ಬರುವ ಭಕ್ತರು ಭಾಗವಹಿಸಬೇಕೆಂದು ಹೇಳಿದರು ವರದಿ ಶರಣಪ್ಪ ಗಂಗಾವತಿ ಗೌರಿ ನಾರಾಯಣಿ ನಮಸ್ತೆ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ವಸಂತ ನವರಾತ್ರೋತ್ಸವ ನಾಳೆಯಿಂದ ಪ್ರಾರಂಭವಾಗುತ್ತದೆ ಪ್ರತಿನಿತ್ಯ ಲಲಿತಾ ಶಾಸ್ತ್ರ ಪಾರಾಯಣ ಮತ್ತು ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಮಹಾ ಹೋಮಯು ನಡುತ್ತದೆ ಪ್ರತಿನಿತ್ಯ ತಮ್ಮವರಿಗೆ ವಿಶೇಷ ಅಭಿಷೇಕ ಶಾಸ್ತ್ರ ಕುಂಕುಮಾರ್ಚನ ನೆರವೇರಿಸ್ತಾ ಭಕ್ತಾದ್ರು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿ ಅನುಗ್ರಹ ಪಡ್ಕೊಳ್ಳಿ ಏನಂದರೆ ನವರಾತ್ರಿ ಪ್ರತಿ ವರ್ಷ ಎರಡು ಸಾರಿ ಬರ್ತದೆ ಇದು ವಸಂತ ನವರಾತ್ರಿ ಈ ನವರಾತ್ರಿಯಲ್ಲಿ ದೇವಿನಿ ಪೂಜಿಸಿ ದರ್ಶನ ಮಾಡದೆ ಒಳ್ಳೆಯ ಎಲ್ಲರಿಗೂ ಒಳ್ಳೆಯದಾಗುತ್ತೆ